ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಪ್ರಸ್ತುತಪಡಿಸುವೆ. ರಚನೆ ಪಾರ್ವತಿ ಶಾಸ್ತ್ರಿಪುತ್ತೂರು. ಶೀರ್ಷಿಕೆ ಹಿತನ ಮಡಿಲು. ಅಂಗಳದ ಬದಿ ತಂದು ನೆಟ್ಟರು ಬಹು ಅಲಂಕಾರಿಕ ಗಿಡ. ಅಂಗಳದ ಬದಿ ತಂದು ನೆಟ್ಟರು ಬಹು ಅಲಂಕಾರಿಕ ಗಿಡ. ಕಂಗೊಳಿಸುತ್ತಿದೆ ಬಾಳೆ ಮೋತೆಯು ನೇರ ಮೇಲಕ್ಕೆ ನೋಡುತ್ತ. ಕಂಗೊಳಿಸುತ್ತಿದೆ ಬಾಳೆ ಮೋತೆಯು ನೇರ ಮೇಲಕ್ಕೆ ನೋಡುತ್ತ. ಬಾಳೆ ಕುಂಡಿಗೆ ಹೂವು ಅರಳಿದೆ, ಮಧುವ ಒಡಲೊಳು ತುಂಬಿದೆ. ಬಾಳೆ ಕುಂಡಿಗೆ ಹೂವು ಅರಳಿದೆ, ಮಧುವ ಒಡಲೊಳು ತುಂಬಿದೆ. ತೋಳು ಚಾಚುತ ಸನಿಹ ಕರೆಯಲು ಪುಟ್ಟ ಹಕ್ಕಿಯು ಬಂದಿದೆ. ತೋಳು ಚಾಚುತ ಸನಿಹ ಕರೆಯಲು ಪುಟ್ಟ ಹಕ್ಕಿಯು ಬಂದಿದೆ. ಮಧುವ ಹೀರಿದೆ ಮತ್ತು ಏರಿದೆ, ಜೋಲಿ ಹೊಡೆಯುತ್ತ ವಾಲಿದೆ. ಮಧುವ ಹೀರಿದೆ ಮತ್ತು ಏರಿದೆ, ಜೋಲಿ ಹೊಡೆಯುತ್ತ ವಾಲಿದೆ. ಸವಿಯನುಣಿಸಿದ ಹಿತದ ಮಡಿಲಲಿ, ಸವಿಯನುಣಿಸಿದ ಹಿತದ ಮಡಿಲಲಿ ಲಾಲಿ ಕೇಳುತ್ತ ಮಲಗಿದೆ. ಮೋತೆ ಹಾಕಿದ ಬಾಳೆ ಗಿಡದಲ್ಲಿ ಬಹಳ ಸುಂದರ ಹೂವಿದೆ. ಮೋತೆ ಹಾಕಿದ ಬಾಳೆ ಗಿಡದಲ್ಲಿ ಬಹಳ ಸುಂದರ ಹೂವಿದೆ. ಮೂತಿಯರಳಿಸಿ ಮೇಲೆ ಗಗನವ ನೋಡಿ ಕಾಯಿಗಳು ಬಿಡುವುದು. ಮೂತಿಯರಳಿಸಿ ಮೇಲೆ ಗಗನವ ನೋಡಿ ಕಾಯಿಗಳ ಬಿಡುವುದು. ಗೊನೆಯು ಬಾಗದ ನೇರ ನಿಲುವಿನ ಗಿಡವು ಮನದೊಳು ಶೋಭೆಯು. ಗೊನೆಯು ಬಾಗದ ನೇರ ನಿಲುವಿನ ಗಿಡವು ಮನದೊಳು ಶೋಭೆಯು. ಕೊನೆಗೆ ತನ್ನಯ ಕುಲವ ಬೆಳೆಸುತ್ತ, ಕೊನೆಗೆ ತನ್ನಯ ಕುಲವ ಬೆಳೆಸುತ್ತ ಮರಳಿ ಮಣ್ಣಿಗೆ ಸಲುವುದು. ಕೊನೆಗೆ ತನ್ನಯ ಕುಲವ ಬೆಳೆಸುತ್ತ ಮರಳಿ ಮಣ್ಣಿಗೆ ಸಲುವುದು. ಧನ್ಯವಾದಗಳು.